ಕೆಲಸ ಮಾಡಿ ನೋಡಿ ದಾರ ಕುಡಿ.
ಯಾರು ಕುಡ್ದಾರ?
ಏನು ಮಾಡ್ಬೇಕು?
ಅವನೇ.
ತೋರ್ಸು ಯಾರು?
ನಮ್ಮ ಮುತ್ತೆ.
ನಮ್ಮ ಮುತ್ತೆ ಬಾ, ತೋರಿಸ್ತೀನಿ ಹೊಡೆದ್ರು. ಬಾ
ಇಲ್ಲಿ ಇಲ್ಲಿ ತೋರ್ಸು ನಾ.
ನೋಡಿ ನೋಡಿ.
ಮತ್ತೆ ಕುಡ್ದಾನ?
ಹ್ಞೂ, ಕುಡ್ದ.
ಇಲ್ಲಿ ಬಾ ನೀ.
ಹ್ಞೂ.
ಯಾವ ಕುಡ್ದಾನ?
ಆಗಡೆ ಆಗಡೆ ಕುಡಿದು ಬಂದ ನೋಡಿ ಮನ್ಯಾಗ.
ಹ್ಞೂ, ಮತ್ತು ಎತ್ತುಗಳೆಲ್ಲ
ಎತ್ತುಗಳು ಒಯ್ದಾರ ಹೊಲಕ್ಕೆ.
ಯಾರು ಇದಾರ?
ಅಲ್ಲಿ ಹೋಗಿ ಅವ್ನಿಗೆ ಹೇಳ.
ಯಾರು ಇದಾರ?
ಯಾರೋ ಒಯ್ದಾರ.
ಮತ್ತು ಗಳೆ ಹೊಡ್ಲಿಕ್ಕೆ ಹೋಗಿಲ್ಲ ಇವತ್ತ?
ಮಾರಿ ಬಿಡ್ಬೇಕು.
ಹ್ಞೂ.
ಸಂತಾಪ ಮುತ್ತನ ಬಲ್ಲಿ ಹೋಗಿದ ಈ ಸದ ಇಷ್ಟ ನೋಡು ಬರ.
ಕೊಟ್ಟು ಕುಡು ಖಲಾಸ್ ಮಾಡ್ಯಾನ.
ಹ್ಞೂ.
ಮತ್ತು ನೀವು ಹೊಡಿಬೇಕಿಲ್ಲ?
ಹೋಗ ಹೊಡೆದೀನಿ ಚಟ್ಟ ಚಟ್ಟ ಇದು ತಗೊಂಡು ಹಂಗಾದ್ರೂ ಮುಖಂದ ನೋಡು.
ಎದ್ರ?
ಕುಡಿದು ಬಂದನ ಆ ಒಟ್ಟು ನೀ ನೀರು ಚೆಲ್ಲ ನೋಡಿ ಕಾಲ ಮೇಲೆ ಹಾಕೊಂಡು. ಅದಾಗ ಫೋನ್ ಹಚ್ಚಿದ್ದು ಹಂಗೆ ಬೈದ ನೋಡು ಕುಡ್ಕ. ಹಿಂಗುರು ಮಾಡಿ ನನಗೆ, ಹಿಂಗುರು ಮಾಡೀನಿ, ಹಿಂಗುರು ಮಾಡೀನಿ, ಹಿಂಗುರು ಮಾಡೀನಿ.
ಹ್ಞೂ, ಒಟ್ಟ ಕೇಳಲ್ಲ ನಮ್ಮ ಮಾತ.
ಹ್ಞೂ. ಅಲ್ಲಿ ವರ್ಷದ ಮೇಲೆ ಅವತ್ತ ಇದು ಮಾಡಿದ
ಹ್ಞೂ
ಜೀವ ಮಾಡಿ ನಾನು.
ಹ್ಞೂ ಜೀವ ಮಾಡ್ಯಾನ.
ದಾರು ಕುಡಿದಿ.
ದಾರು ಕುಡ್ದು ಜೀವ ಮಾಡ್ಯಾನ.
ಹ್ಞೂ ಹ್ಞೂ.
ಮೊದಲ
ಮೊದಲ ಆವಾಗಲೂ ನಾವು ಅಲ್ಲಿ ಊರಿಗೆ ಹೋಗಿದ್ದೇವಲ್ಲ, ಅವಾಗಲೂ ಕುಡಿದು ನಿಶೆ ನಿಶೆ ಆಗಿ ಆಯಿ ಬೈತಿದ್ದ.
ಆಗಿ ಬೈತಿದ್ದ.
ಹ್ಞೂ, ಫೋನಾಗ ಹೇಳ್ತೀನಲ್ಲ ಬೇಯೋದು
ಯಾರಿಗೆ?
ನಮ್ಮ ಆಯಿಗೆ.
ಹ್ಞೂ, ನಿಮ್ಮ ಪಪ್ಪ ಕರ್ಸ್ಬೇಕಿಲ್ಲ ಇಲ್ಲಿಕ?
ನಮ್ಮ ಪಪ್ಪನು ಶಾಣೆ ಎಲ್ಲ ಬಂಡಿ ನಾವು.
ಶಣೆ ಇಲ್ಲ.
ಹ್ಞೂ.
ನಿಮ್ಮ ಪಪ್ಪ ಹುಷಾರ, ನಾವು ನೋಡಿನ.
ಇಲ್ಲ.
ನಿಮ್ಮ ಪಪ್ಪ ಭಾರಿ ಚಲೋ ಅದ. ಅಲ್ಲಿ ಭೇಟಿ ಆದ್ನಂದ್ರೆ ನನಗೆ ಕರ್ಕೊಂಡು ಹೋಗ್ತಾನೆ ಮನೆಗೆ ಬಿಡಲೆ. ಅಲ್ಲಿ ನಿಮ್ಮ ಕಾಚಾಪುರದಾಗ
ನಮ್ಮ ಮಮ್ಮಿ ಸೀರೆ ತಿನ್ನಿಸಂತ ಅಂದಳು. ನಮ್ಮ ಮಮ್ಮಿ ತಿನ್ ತಿನ್ಸಿಲ್ಲ, ಬಸ್ನಾಗ ಹೋಗ್ಯಾನ.
ಬಸ್ನಾಗ ಹೋಗ್ಯಾರ.
ಹ್ಞೂ, ಹಂಗೆ ಹೋಗ್ಯಾನ ಕರ್ಕೊಂಡು.
ಹ್ಞೂ
ನಾನು ಬಂದಿದ್ದೆ.
ಹ್ಞೂ.
ಇಲ್ಲೇ ಮಮ್ಮಿ.
ಹ್ಞೂ
ಅಲ್ಲಿ ಹೇಳಿನ ಆಗ ಅವ ಅವ ಹೇಳಿನ ಮಮ್ಮಿ ಎಟ್ಟನೆ ಬೈದಿನಿಲ್ಲ ಅಲ್ಲಿ ಕಲ್ಲಿ ಕಲ್ಲಿಲ್ಲ ಮನ್ಯಾಗ.
ಹ್ಞೂ.
ಶಾಲೆ ಎಷ್ಟನೇ ಇದೆ?
L K G.
L K G.
ನಮ್ಮ ಊರಾಗ ಹೋಗ್ತೀನಿ ನಾನು.
ಇಲ್ಲಿ ಹೋಗಲ್ಲ? ಮತ್ತು ಇಲ್ಲೇ ಇದೆಯಲ್ಲ?
ಸಾಲಿ ಸಾಲಿ ಚಲೋ ಇಲ್ಲ.
ಚಲೋ ಇಲ್ಲ.
ಹ್ಞೂ ಹ್ಞೂ.
ಮತ್ತು ಇಲ್ಲಿ ಎಷ್ಟು ಒಂದು ತಿಂಗ್ಳು ಎರಡು ತಿಂಗ್ಳು ಆಯ್ತು ಇಲ್ಲೇ ಇದೆ ಮತ್ತು ಶಾಲಿ, ಮತ್ತು ಹೋಗಿಲ್ಲ ಇಲ್ಲಿ ನೀ?
ಇಲ್ಲೇ ಅದ, ಹೋಗಿಲ್ಲ ನಾನು.
ಮತ್ತು ಅಲ್ಲೇರ ಹೋಗ್ಬೇಕಲ್ಲ, ಇಲ್ಲಿ ಬಂದು ಇಲ್ಲೇ ಇದೆಲ್ಲ ಎಷ್ಟು ದಿವಸ ಆಯಿತು?
ಈ ಸತ ಹೋಗ್ತೀನಿ, ನಮ್ಮ ಆಳಾತಿ ಬರ್ತಾ ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ. ನಿನ್ನ ಹೆಸ್ರು?
ಚೈತ್ರ.
ಚೈತ್ರ.